ಎಲ್ರಿಗೂ ನಮಸ್ಕಾರ, ಕಟ್ಟೀಸ್ ಕಿಚನ್ ಕನ್ನಡಕ್ಕೆ ಸ್ವಾಗತ. MTR rasam powder ಕರ್ನಾಟಕದಲ್ಲಿ ಯಾರು ಅದರ ಟೇಸ್ಟ್ ಮಾಡಿಲ್ಲ ಹೇಳಿ? ಎಲ್ಲರೂ ಮನೆಯಲ್ಲಿ ಒಂದಿಲ್ಲ ಒಂದು ಸಾರಿ ಆದರೂ MTR rasam powder ತಂದುಬಿಟ್ಟು ಅದರ ಸಾಂಬಾರು ರಸಂ ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. MTR rasam powder ನೀವು ಇಂಗ್ರೀಡಿಯೆಂಟ್ಸ್ ನೋಡಿದರೆ ಗೊತ್ತಾಗುತ್ತೆ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ರುಚಿಯಾಗಿ ಮಾಡ್ತಾರೆ. ಹೇಗೆ ಅದನ್ನು ಸರಿಯಾಗಿ ಅಳತೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾದ ರಸಂ ಪೌಡರ್ ಮಾಡೋದು ಅಂತ ಇವತ್ತು ನೋಡೋಣ ಕಟ್ಟೀಸ್ ಕಿಚನ್ ಕನ್ನಡದಲ್ಲಿ. ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ, ನೀವು ಯಾವುದೇ ಬಟ್ಲು ತೊಗೊಳ್ಳಿ, ಅದನ್ನೇ ಪೂರ್ತಿ ಅಳತೆಗೆ ಉಪಯೋಗಿಸ್ಕೊಳ್ಳಿ. ಮುಂದೇನು ಒಂದು ಸಣ್ಣ ಕಪ್ಪದಷ್ಟು ನಾನು ತೊಗೊಂಡಿದ್ದೀನಿ ಹಬೀಜ ಧನಿಯಾನ. ಅದನ್ನು ಕೊತ್ತಂಬರಿ ಬೀಜನ ಚೆನ್ನಾಗಿ 2 ಸ್ಪೂನ್ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಮೊದಲು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾ ಇರೋದು, ಇಂಡಕ್ಷನ್ ಕುಕ್ಟಾಪ್ ಮೀಡಿಯಮ್ ಟೆಂಪ್ರೇಚರ್ ಇರೋದು. ಗ್ಯಾಸ್ ಮೇಲೆ ಮಾಡಿದರೂ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಇದು ಸ್ವಲ್ಪ ಅರೋಮಾ ಬರಬೇಕು, ನಿಮ್ಗೆ ಗೊತ್ತಲ್ಲ, ತುಂಬ ಡಾರ್ಕ್ ಬ್ರೌನ್ವರೆಗೂ ಹುರಿಬೇಡಿ, ಅದಕ್ಕೂ ತುಂಬ ಹುಳಿ ಪುಡಿ ಅಂತಾರಲ್ಲ ಹಾಗೆ ಟೇಸ್ಟ್ ಬರುತ್ತೆ. ಸ್ವಲ್ಪ ಲೈಟ್ ಇರಬೇಕು ಇದಕ್ಕೆ, ತುಂಬ ಅಷ್ಟೊಂದು ಹುರಿಬೇಡಿ. ಸ್ವಲ್ಪ ಅದ್ರ ವಾಸನೆ ಬರಬೇಕು ಮತ್ತು ಕೈಯಲ್ಲಿ ಹಗುರ ಆಗಬೇಕದು. ನೀವು ಹುರಿತಾ ಹುರಿತಾ ಹಗುರ ಆಗ್ತಾ ಹೋಗುತ್ತೆ ಕೈಯಲ್ಲಿ, ಹಾಗೆ ಒಂದು 5 ನಿಮಿಷದಲ್ಲಿ ಆಗಿಬಿಡತ್ತೆ. ಈಗ ಮತ್ತೆ ಅದೇ ಪ್ಯಾನಲ್ಲಿ 1 ಚಮಚೆಯಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಯಾವ ಬಟ್ಲದಲ್ಲಿ ಅಳೆದಿದ್ರು ಅದೇ ಬಟ್ಲದಲ್ಲಿ 1/4 ಕಪ್ಪಷ್ಟು ಜೀರಿಗೆ, 2 ಸ್ಪೂನಷ್ಟು ಮೆಂತೆಕಾಳು. ಮೆಂತೆಕಾಳು ತುಂಬ ಚೆನ್ನಾಗಿರೋ ಫ್ಲೇವರ್ ಕೊಡುತ್ತೆ. ಮೆಂತೆಕಾಳು ಬೇಕಿದ್ದಕ್ಕೆ ಹಾಕಿ 2 ಸ್ಪೂನಷ್ಟು ಮೆಂತೆಕಾಳು. ಇದನ್ನು 2 ನಿಮಿಷ ಹುರ್ಕೊಳ್ಳೋಣ. ಬರೀ 2 ನಿಮಿಷಕ್ಕೆ ಒಂದು ಒಳ್ಳೆ ಜೀರಿಗೆ ಅರೋಮಾ ಬರುತ್ತೆ. ಜೀರಿಗೆದು ಒಂದು ಒಳ್ಳೆ ಹುರಿದಿರೋ ಸ್ಮೆಲ್ ಬಂತು ಅಂದರೆ ಅದಕ್ಕೆ ನಾವು ಸೇರಿಸ್ಕೊಳ್ಳೋಣ ಅರ್ಧ ಬಟ್ಲದಷ್ಟು ಖಾರದ ಪುಡಿ. ಈ ಟೈಮಲ್ಲಿ ನೀವು ಗ್ಯಾಸ್ ಫ್ಲೇಮನ್ನು ಬಂದ್ ಮಾಡಿಬಿಡಿ. ನಾನು ಆಫ್ ಮಾಡಿರೋದು. ಬರೀ ಈಗ ಹುರಿಯೋ ಕೆಲಸ ಮುಗೀತು. ಇನ್ನೇನಿದ್ರು ಇರೋ ಬಿಸಿನಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ಸ್ಪೂನಲ್ಲ, ಅರ್ಧ ಕಪ್ಪಷ್ಟು ಚಿಲ್ಲಿ ಪೌಡರ್. ಇದು ಬ್ಯಾಡ್ಗಿ ಚಿಲ್ಲಿ ಪೌಡರ್, ಕಲರ್ ಚೆನ್ನಾಗಿರುತ್ತೆ, ಖಾರ ಇರಲ್ಲ. ಚಿಲ್ಲಿ ಪೌಡರ್ನ ಹಾಕ್ಕೊಂಡಿರೋದು. ಮತ್ತು ಒಂದು ಅರ್ಧ ಸ್ಪೂನಷ್ಟು ಹಿಂಗು, ಚೆನ್ನಾಗಿ ಹಿಂಗೆ ಹಾಕ್ಕೊಳ್ಳಿ. ಹಿಂಗನ್ನು ಮತ್ತು ಖಾರದ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ಎಣ್ಣೆಯಲ್ಲಿನೇ ಖಾರದ ಪುಡಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅದಕ್ಕೆ. ಈ 1 ನಿಮಿಷ ಅಷ್ಟು ಬಾಡಿಸ್ಕೊಂಡ್ಬಿಟ್ಟು ಅದಕ್ಕೆ ನಾವು ಹುರಿದಿಟ್ಕೊಂಡಿರೋ ಈ ನಮ್ಮದು ಕೊತ್ತಂಬರಿ ಬೀಜ ಇರುತ್ತಲ್ಲ, ಬೀಜ ಇದನ್ನು ಸೇರಿಸ್ಕೊಳ್ಳೋಣ. ಮತ್ತೆ 1 ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲೋ ಒಂದು ಕಡೆ ಖಾರದ ಪುಡಿ, ಎಲ್ಲೋ ಒಂದು ಕಡೆ ಕಾಳುಗಳು ಆಗಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ನಮ್ಮ ಮಿಕ್ಸಿಯಲ್ಲಿ ಚಿಕ್ಕ ಜಾರ್ ಬರುತ್ತಲ್ಲ, ಚಿಕ್ಕ ಜಾರಲ್ಲಿ ಹಾಕಬೇಕು. ಚಿಕ್ಕ ಜಾರಲ್ಲಿ ಬೇಗ ಸಣ್ಣ ಆಗುತ್ತೆ ಮತ್ತು ಪೌಡರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಿಕ್ಕ ಜಾರಲ್ಲಿ 2 ಸಾರಿ ಅಷ್ಟು ಆಗೋ ಹಾಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ತುಂಬ ಚೆನ್ನಾಗಿ ಫೈನ್ ಪೌಡ್ರ್ ಮಾಡ್ಕೋಬೇಕು. ಈಗ ನೀವು ನೋಡ್ತೀರಾ, ಇದು ಒಂದು ಸಾರಿ ಒಂದು 30 ಸೆಕೆಂಡಿಂದ 1 ನಿಮಿಷದವರೆಗೂ ಪೌಡ್ರ್ ಮಾಡಿದರೆ ರೆಡಿ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿರೋ ನಮ್ಮ rasam powder ready. MTR rasam powder ಹೀಗೇ ಮಾಡೋದು. ಸರಿಯಾದ ಅಳತೆ ಆಗಿಬಿಟ್ರೆ ತುಂಬ ಚೆನ್ನಾಗಿರೋ ರಸಂ ಪೌಡ್ರು ಕಡಿಮೆ ಸಾಮಗ್ರಿಯಿಂದ ರೆಡಿ ಆಗುತ್ತೆ. ಇದನ್ನು ಏರ್ಟೈಟ್ ಕಂಟೈನರಲ್ಲಿ ಬಂದ್ ಮಾಡಿಕೊಂಡ್ರೆ ನೀವು 6 ತಿಂಗಳವರೆಗೂ ಉಪಯೋಗಿಸ್ಕೋಬಹುದು. ರಸಂ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡು 2 ಸಾರಿ ತೊಳ್ಕೊಂಡಿದ್ದೀನಿ. ಅದಕ್ಕೆ 1 ಗ್ಲಾಸ್ ತೊಗರಿಬೇಳೆಗೆ 3 ಗ್ಲಾಸಷ್ಟು ನೀರು ಹಾಕಿಬಿಟ್ಟು 3 ವೆಸಲ್ ಬರೋವರೆಗೂ ನಾನು ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು. ಇದನ್ನು 3 ವೆಸಲ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮತ್ತು ಅದು ಬೆಂದಾಗಿಂದ ಚೆನ್ನಾಗಿ ಅದನ್ನು ಕಡ್ಕೊಳ್ಳಿ. ಅಂದರೆ ನಮ್ಮದು ಕಡ್ಗೋಲಿರುತ್ತೆ ಅಥವಾ ವಿಪ್ಪಿಂಗ್ ಇರತ್ತೆಲ್ಲ ಟೂಲು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏಕ ರಸ ಆಗಬೇಕದು, ಒಂದೇ ರಸ ಆಗುವವರೆಗೂ ಮಾಡ್ಕೊಳ್ಳಿ. ಅದಕ್ಕೆ ಅರ್ಧ ಲೀಟ್ರಷ್ಟು ನೀರು ಸೇರಿಸಿ, ಇದಕ್ಕೆ ಅರ್ಧ ಲೀಟ್ರ್ ನೀರು ಸೇರಿಸಿ ಮಿಕ್ಸ್ ಮಾಡಿಕೊಂಡು ನಾವು 1.5 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. 1.5 ಸ್ಪೂನ್ ಉಪ್ಪು ಅಥವಾ ನಿಮ್ಮ ರುಚಿಗೆ ತಕ್ಕಷ್ಟು. ಮತ್ತು 2ರಿಂದ 3 ಸ್ಪೂನಷ್ಟು ಬೇಕಾಗುತ್ತೆ ರಸಂ ಪೌಡರ್. ಈಗ ನೋಡ್ತಾ ಇದ್ದೀರಲ್ಲ, ನಾನು ತುಂಬಿ ಹಾಕಿರೋದು ಚಮಚೆ, ಹೀಗಾಗಿ ನಾನು 2 ಸ್ಪೂನ್ ಹಾಕಿದ್ದೀನಿ. ನೀವು ಸ್ವಲ್ಪ ಕಡಿಮೆ ತೊಗೋತೀರಾ ಸ್ಪೂನಲ್ಲಿ ಅಂದರೆ 3 ಸ್ಪೂನ್ ಹಾಕಿ, ಬಟ್ ಚೆನ್ನಾಗಿ ಹಾಕಿ, ಜಾಸ್ತಿ ಪೌಡ್ರ್ ಹಾಕಿದಷ್ಟು ರುಚಿಯಾಗತ್ತೆ. ಇದಕ್ಕೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ, 1 ನಿಂಬೆ ಗಾತ್ರದಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದನ್ನು ಕುದಿಸ್ಕೊಂಡು ಸ್ವಲ್ಪ ನಾನು ಫ್ಲೇಮ್ ಈಗ ಜಾಸ್ತಿ ಮಾಡಿದ್ದೀನಿ ಕುದಿಯೋವರೆಗೂ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಾವು ಒಗ್ಗರಣೆನಲ್ಲೂ ಕರಿಬೇವು ಹಾಕ್ತೀವಿ, ಹೀಗೇನೂ ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಹಾಕಿದರೆ ತುಂಬ ಚೆನ್ನಾಗಿರೋ ಫ್ಲೇವರ್ ಬರುತ್ತೆ. ಇದಕ್ಕೆ ನಾನು ಅಲ್ಲ ಶುಂಠಿ, ಹಸಿ ಶುಂಠಿನ ಈ ಥರ ಹೆಚ್ಕೊಂಡಿದ್ದೇನೆ. ಮತ್ತು ನೀವು ಬೆಳ್ಳುಳ್ಳಿ ಬೇಕಂದರೂ ಹೀಗೆ ಹೆಚ್ಕೊಂಡು ಅಥವಾ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ಇಲ್ಲಿ ಅಲ್ಲ ಮಾತ್ರ ಸೇರಿಸಿರೋದು. ನಾವು ಮೊದಲೆಲ್ಲ ಹಸಿ ಶುಂಠಿಗೆ ಅಲ್ಲ ಅಂತ ಹೇಳೋದು. ಇದನ್ನು ಒಂದು 5 ನಿಮಿಷದವರೆಗೂ ಬೇಯಿಸಿ ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಸೇರಿಸಿರೋದು. ಅದೇ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒಂದು 15 ನಿಮಿಷ ನೀರಲ್ಲಿ ನೆನೆಸಿ ನಾನು ಹುಣಸೆ ಜ್ಯೂಸ್ ಮಾಡ್ಕೊಂಡಿರೋದು. ಹುಣಸೆ ಜ್ಯೂಸ್ ಸೇರಿಸಿದ ತಕ್ಷಣ ಗ್ಯಾಸ್ ಫ್ಲೇಮ್ ಬಂದ್ ಮಾಡಿಬಿಡಿ. ಹುಳಿ ತುಂಬ ಜಾಸ್ತಿ ಬೆಂದರೆ ಕಹಿ ಹುಟ್ಟತ್ತೆ ಅದು. ಈಗ ಒಂದು ದೊಡ್ಡ ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿರೋದು. ಮೇಲ್ಗಡೆ ತುಪ್ಪದ ಒಗ್ಗರಣೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ರಸಂ. ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೇನೆ, ಮತ್ತು ಅರ್ಶಿಣ ಪುಡಿ ಮತ್ತು ಕರಿಬೇವಿನ ಎಲೆ ಇಷ್ಟು ಹಾಕಿಬಿಟ್ಟು ಒಂದು ಒಗ್ಗರಣೆನ ನಾವು ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆನ ಮೇಲ್ಗಡೆ ಸಾರು ಮೇಲ್ಗಡೆ ಹಾಕಿದರೆ ಅದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಮೇಲ್ಗಡೆ ಒಗ್ಗರಣೆ ಹಾಕಿರೋ ಫ್ಲೇವರೇ ಬೇರೆ ಇರುತ್ತೆ, ಮುಂಚೆ ಒಗ್ಗರಣೆ ಹಾಕಿರೋ ಫ್ಲೇವರೇ ಬೇರೆ ಇರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.